Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಬದುಕಿನುದ್ದಕ್ಕೂ ಸರಿ ತಪ್ಪುಗಳ ಸರಮಾಲೆಯನ್ನೇ ಪೋಣಿಸಿ ಬಿಡ್ತೀವಿ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಮ್ಮ ಆತ್ಮಸಾಕ್ಷಿಗೆ ನಿಶ್ಚಯವಾದರೂ ಈಗಿನ ಬವಣೆಯಲ್ಲಿ ಅರಿವಿದ್ರೂ ಮುಖವಾಡದ ಬದುಕು ನಡೆಸ್ತಿದ್ದೇವೆ. ಇರೋದೊಂದೇ ಜೀವನ ಅಂತ ಸಮಾಧಾನಕ್ಕೆ ಮಾತನಾಡಿಕೊಂಡು ಏನೂ ಆಗಿಲ್ವೇನೋ ಅನ್ನೋ ಹಾಗೆ ಅದೇ ತಪ್ಪುಗಳಲ್ಲೇ ಬದುಕ್ತೇವೆ. ಚಿಕ್ಕ ವಯಸ್ಸಿನಿಂದ ಓದಿದ್ರೂ ಪಾಪ ಪುಣ್ಯಗಳ ಸಹವಾಸ ನಮಗ್ಯಾಕೆ ಅಂತ ಸ್ವಾರ್ಥದ ಬದುಕು ನಮ್ಮದು. ನನ್ನ ಮನೆ ಮಂದಿ ಸುಖಕ್ಕೆ ಬೇರೊಬ್ಬರ ಹತಾಶೆ ಕಣ್ಣೀರು ಕಂಡರೂ ಕಾಣದಂತೆ ಬದುಕ್ತಿದ್ದೇವೆ. ಆ ಎಲ್ಲವೂ ಕೂಡ ನಮ್ಮ ಆಯಸ್ಸಿನ ಬುತ್ತಿಯಲ್ಲಿ ಪಾಪ ಕರ್ಮಗಳ ಊಟವನ್ನು ಕಟ್ಟಿಕೊಂಡೇ ಹೋಗಬೇಕು. ಅದಕ್ಕೆ ದೊಡ್ಡವರು ಇರುವಷ್ಟು ದಿನ ಒಳ್ಳೆಯದನ್ನೇ ಮಾಡಿ ಅನ್ನೋದೇ ಅದಕ್ಕೆ. ಯಾಕಂದರೆ ನಮ್ಮ ಆತ್ಮಕಂಟಿದ ಪಾಪಕರ್ಮಗಳು ತೊಳೆದು ಮುಂದಿನ ಜನ್ಮಕ್ಕೆ ಪುಣ್ಯ ಪ್ರಾಪ್ತಿಯಾಗೋದಕ್ಕೆ. ಇದೇ ಮಾತನ್ನ bhagavadgita ಯು ಹೇಳುತ್ತೆ. ಬನ್ನಿ ಹಾಗಿದ್ರೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಪಾಪ ಕರ್ಮ ತೊಳೆಯೋ ಆ ಜ್ಞಾನ ಮಾರ್ಗ ಎಂಥದ್ದು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ, ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮನುಷ್ಯ ಎಷ್ಟೇ ಬೀಗಿದ್ರೂ ಆತನಿಗೆ ಶಾಶ್ವತ ಸ್ಥಿತಿ ಅನ್ನೋದಿಲ್ಲ. ನಾವು ಭಗವಂತನ ಅಧೀನರು. ಈ ವಿಚಾರವೇ ನಮ್ಮನ್ನ ಸದಾ ಗೊಂದಲಕ್ಕೀಡು ಮಾಡುತ್ತೆ. ಎಲ್ಲವನ್ನೂ ಭಗವಂತನೇ ಮಾಡೋದಾದರೆ ಪಾಪ ಕರ್ಮಗಳು ನಮಗ್ಯಾಕೆ ಅನ್ನುವ ಪ್ರಶ್ನೆ ಹೆಚ್ಚಿನವರನ್ನು ಕಾಡುತ್ತೆ. ಎಷ್ಟು ಅಧ್ಯಯನ ಮಾಡಿದ್ರೂ ಈ ಕರ್ಮ ಸಿದ್ಧಾಂತ ಅರ್ಥ ಆಗೋಲ್ಲ. ಇದಕ್ಕೆ ಕಾರಣ ನಮಗಿರುವ ಜ್ಞಾನದ ಅಭಾವ. ಈ ಜ್ಞಾನವು ಕೇವಲ ಓದುವುದರಿಂದ ಬರೋದಲ್ಲ, ಅದನ್ನು ಗ್ರಹಿಸಬೇಕು. ಆ ತತ್ವದ ತೂಕವನ್ನು ಅನುಭವಿಸಿ ಮನವರಿಕೆ ಮಾಡಿಕೊಳ್ಬೇಕು. ಇದನ್ನ ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳ್ತಾನೆ.
ಜ್ಞಾನೇನ ತು ತದ್ಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಮಾದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ. ಅಂದರೆ
ನಾವು ನಮ್ಮ ಗೊಂದಲವನ್ನು ಪರಿಹರಿಸಿಕೊಳ್ಳುವುದಕ್ಕೆ ಇರೋದು ಕೇವಲ ಒಂದೇ ಮಾರ್ಗ, ಅದು ಜ್ಞಾನ ಮಾರ್ಗ. ಇದೇ ಮಾರ್ಗದಲ್ಲಿ ಸಾಧನೆ ಮಾಡಿ ಸತ್ಯವನ್ನು ತಿಳಿದುಕೊಳ್ಬೇಕು. ನಮ್ಮ ಸಮಸ್ಯೆ ಅಂದರೆ ನಮ್ಮೊಳಗಿರುವ ಜೀವ ಸ್ವರೂಪದಲ್ಲಿ ಜ್ಞಾನವಿದೆ, ಆದರೆ ಅದು ನಮ್ಮ ಪಾಪ ಕರ್ಮಗಳ ಅಜ್ಞಾನವೆಂಬ ಮಸುಕು ಕವಿದಿದೆ. ನಾವು ನಮ್ಮ ಜೀವ ಸ್ವರೂಪವನ್ನು ಅಜ್ಞಾನವೆಂಬ ಕೂಪದೊಳಗೆ ಮುಚ್ಚಿಟ್ಟಿದ್ದೇವೆ. ಆ ಅಜ್ಞಾನದ ಕಲ್ಮಶವನ್ನು ಶುಚಿಗೊಳಿಸಿದ್ರೆ ಜ್ಞಾನವೆಂಬ ಆತ್ಮನು ಪ್ರಜ್ವಲಿಸುವನು ಎಂದರ್ಥ. ನಾವು ಮೊದಲು ತಿಳಿಯಬೇಕಾದ ಸಂಗತಿ ನಾನು ಎಂದರೆ ಏನು ಅನ್ನೋದು. ಅದು ಗೊತ್ತಾದಾಗ ನನ್ನ ಸೀಮಿತತೆ ಏನು, ನನ್ನ ಶಕ್ತಿ ಎಂಥದ್ದು, ನನ್ನ ಕೆಟ್ಟ ಗುಣವೇನು ಎನ್ನುವುದು ತಿಳಿಯತ್ತೆ. ನಮ್ಮ ಇಂದ್ರಿಯದ ಒಡೆತನ ನಮಗಿಲ್ಲ. ನಮ್ಮ ಮನಸ್ಸು ನಾವು ಹೇಳಿದಂತೆ ಕೇಳೋದಿಲ್ಲ.
ಆದ್ದರಿಂದ ನಾನು ಇವೆಲ್ಲದರ ಜೊತೆಗಿದ್ದೇನೆ. ಯಾರೋ ಇದನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ, ಇದರಿಂದ ಅನುಭವ ಬರುತ್ತೆ, ನಾನು ಅನುಭವಿಸ್ತೇನೆ ಎನ್ನುವ ಅರಿವು ಮೂಡುತ್ತೆ. ಈ ಇಂದ್ರಿಯಗಳನ್ನು ಕೊಟ್ಟವನು ಯಾರು, ಅದರಿಂದ ಅನುಭವ ಕೊಡುವವನು ಯಾರು ಎನ್ನುವುದು ಅರ್ಥವಾದಾಗ ನಾನು ಕೇವಲ ಪ್ರತಿಬಿಂಬವಷ್ಟೇ, ಎಲ್ಲದರ ಮೂಲಬಿಂಬ ಆ ಭಗವಂತನೇ ಎನ್ನುವ ಅರಿವು ಮೂಡುತ್ತೆ. ನಾವು ಹೇಗೆ ನಮ್ಮ ಅಜ್ಞಾನದ ಪರದೆಯನ್ನು ಕಳಚಿ ಜ್ಞಾನದ ಮಾರ್ಗವನ್ನು ಹಿಡಿಬಹುದು ಎನ್ನುವುದನ್ನು krishna ಇಲ್ಲಿ ವಿವರಿಸಿದ್ದಾನೆ. ಜ್ಞಾನ ಎನ್ನುವುದು ಬೆಂಕಿಯಂತೆ. ಒಳಗಿರುವ ಜ್ಞಾನದ ಕಿಡಿಯನ್ನ ಸತತ ಅಂತರಂಗದ ಮನನದಿಂದ ಪ್ರಜ್ವಲಿಸು. ಆಗ ಅದು ಈ ಅಜ್ಞಾನವೆಂಬ ಪರದೆಯನ್ನ ಸುಟ್ಟು ಬಿಡುತ್ತೆ. ನಿರಂತರ ಅಂತರಂಗದ ಬಗ್ಗೆ ಚಿಂತಿಸು, ಆಗ ಮಾತ್ರ ನಮ್ಮ ಅಂತರಂಗದ ಜ್ಞಾನವನ್ನ ಪ್ರಜ್ವಲಿಸಬಹುದು. ಒಮ್ಮೆ ಅಜ್ಞಾನದ ಪರದೆ ಸುಟ್ಟು ನಾಶವಾದಾಗ ನಮಗೆ ಸತ್ಯದ ಸಾಕ್ಷಾತ್ಕಾರವಾಗುತ್ತೆ. ಇದರಿಂದ ನಾನು ಮಾಡಿದೆ ಎನ್ನುವ ಅಹಂಕಾರ ಬೂದಿಯಾಗತ್ತೆ. ಈ ಜ್ಞಾನದ ಬೆಂಕಿ ಸೂರ್ಯ ಪ್ರಕಾಶಕ್ಕಿಂತ ದೊಡ್ಡದು ಎನ್ನುತ್ತಾನೆ krishna. ಹೇಗೆ ಹೊರ ಪ್ರಪಂಚವನ್ನು ಸೂರ್ಯ ಬೆಳಗಿಸುತ್ತಾನೋ ಹಾಗೆ ಈ ಜ್ಞಾನ ಅಂತರಂಗ ಪ್ರಪಂಚವನ್ನು ಬೆಳಗಿಸುತ್ತೆ. ಇದು ನಿಧಾನವಾಗಿ ಸಿದ್ಧಿಸುವ ಜ್ಞಾನವೇ ಆ ಭಗವಂತನ ಸಾಕ್ಷಾತ್ಕಾರ ಮಾಡಿಸುತ್ತೆ. ಅಂತಹ ಜ್ಞಾನ ಹೇಗೆ ಸಂಪಾದಿಸಬೇಕೆಂದು krishna ನೇ ಈ ಶ್ಲೋಕದಲ್ಲಿ ಹೇಳ್ತಾನೆ.
ತದ್ಬುದ್ಧಯ ತತ್ತಾತ್ಮನ ತನ್ನಿಷ್ಠಾತ್ ಪಾರಾಯಣಾಃ ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಶಾಃ.
ಅಜ್ಞಾನವನ್ನು ಅಳಿಸುವ ಮಾರ್ಗವನ್ನ krishna ಇಲ್ಲಿ ಸೊಗಸಾಗಿ ವಿವರಿಸಿದ್ದಾನೆ. ಮೊದಲನೇದಾಗಿ ಭಗವಂತನಲ್ಲೇ ಬುದ್ಧಿಯನ್ನಿಡು. ತತ್ ಬುದ್ಧಯಃ. ನಮ್ಮ ಮನಸ್ಸು ಎಲ್ಲ ವಿಷಯಗಳನ್ನು ಗ್ರಹಿಸುತ್ತೆ, ಬುದ್ಧಿ ತೀರ್ಮಾನ ಮಾಡುತ್ತೆ. ನಾವು ಭಗವಂತನಲ್ಲಿ ಸ್ಥಿರವಾಗಿ ನಮ್ಮ ಬುದ್ಧಿಯನ್ನು ಇಟ್ಟರೆ ಆತ ನಮ್ಮ ಬುದ್ಧಿಯಲ್ಲಿ ಬಂದು ಕೂರ್ತಾನೆ. ಇದಕ್ಕಾಗಿ ನಾವು ಭಗವಂತನ ಕುರಿತಾಗಿ ನಮ್ಮ ಅರಿವನ್ನು ಬೆಳೆಸ್ಕೊಳ್ಬೇಕು. ಭಗವಂತನ ವಿಷಯದ ನಿರಂತರ ಸಾಧನೆಯಿಂದ ನಾವು ಭಗವಂತನಲ್ಲಿ ನಮ್ಮ ಬುದ್ಧಿಯನ್ನು ನೆಲೆಗೊಳಿಸಿದಾಗ ಭಗವಂತ ನಮ್ಮ ಬುದ್ಧಿಯಲ್ಲಿ ನೆಲೆಗೊಳ್ತಾನೆ. ಭಗವಂತನಿಗೆ ನಿನ್ನ ಆತ್ಮವನ್ನು, ನಿನ್ನ ಮನಸ್ಸನ್ನು ಅರ್ಪಿಸು. ತತ್ ಆತ್ಮಾನಃ, ಅವನು ನಿನ್ನ ಸ್ವಾಮಿಯಾಗಲಿ, ನೀನು ಭಗವಂತನೇ, ಸದಾ ನನ್ನನ್ನು ಮಾರ್ಗದರ್ಶನ ಮಾಡುವ ಪ್ರಭು. ಅವನ ನಿಯಂತ್ರಣದಲ್ಲಿ ನನ್ನ ಬದುಕು ಸುಸೂತ್ರವಾಗಿ ನಡೆಯಲಿ ಎಂದು ನಿರಂತರ ಪ್ರಾರ್ಥನೆ ಮಾಡು ಎನ್ನುತ್ತಾನೆ ಶ್ರೀಕೃಷ್ಣ. ತತ್ ನಿಷ್ಠಾಹ ಅಂದರೆ ಭಗವಂತನಲ್ಲಿ ನಿಷ್ಠೆ ಇಲ್ಲದೆ ಇದ್ದರೆ ಏನನ್ನೂ ಮಾಡಲು ಸಾಧ್ಯವಿಲ್ಲ. ನಿಷ್ಠ ಅಂದರೆ ಭಕ್ತಿ. ಆದ್ದರಿಂದ ಭಕ್ತನಲ್ಲಿ ಸದಾ ಭಕ್ತಿ ಇರಬೇಕು. ಭಕ್ತಿ ಇಲ್ಲದೆ ಧ್ಯಾನ ಪೂಜೆ ಮಾಡುವುದರಿಂದ ಯಾವುದೇ ಉಪಯೋಗವಿಲ್ಲ. ಒಮ್ಮೆ ನಮಗೆ ಭಗವಂತನ ಬಗ್ಗೆ ಜ್ಞಾನ ಬಂದರೆ ಭಕ್ತಿ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಜ್ಞಾನವಿಲ್ಲದ ಭಕ್ತಿ ಮೂಢಭಕ್ತಿ. ಜ್ಞಾನವಿದ್ದು ಭಕ್ತಿ ಇಲ್ಲದಿದ್ದರೆ, ಅಂದರೆ ಅಹಂಕಾರ ತುಂಬಿದ್ರೆ ಆ ಜ್ಞಾನದಿಂದ ಯಾವ ಉಪಯೋಗವೂ ಆಗೋದಿಲ್ಲ. ಅದು ತೋರಿಕೆಯ ಭಕ್ತಿ ಎನಿಸಿಕೊಳ್ಳುತ್ತೆ. ಹೀಗೆ ಮನಸ್ಸು ಬುದ್ಧಿಯನ್ನ ಭಗವಂತನಲ್ಲಿ ನೆಲೆಸಿ ಜ್ಞಾನಪೂರ್ವಕ ಭಕ್ತಿಯನ್ನ ರೂಢಿಸಿಕೊಂಡಾಗ ಎಲ್ಲದಕ್ಕಿಂತ ದೊಡ್ಡ ಆಶ್ರಯ ಭಗವಂತನೇ. ತತ್ ಎನ್ನುವ ಅರಿವು ಬರುತ್ತೆ. ಇದರಿಂದ ಸಂಸಾರವೇ ಸರ್ವಸ್ವ ಎನ್ನುವ ಭ್ರಮೆ ಹೊರಟು ಹೋಗುತ್ತೆ. ಪುರಂದರದಾಸರು ಹೇಳಿದಂತೆ ಅಲ್ಲಿದೆ ನಮ್ಮನೆ, ಇಲ್ಲಿರುವುದು ಸುಮ್ಮನೆ ಅಂದರೆ ಈ ಸಂಸಾರ ಶಾಶ್ವತವಲ್ಲ. ನಾವೆಲ್ಲ ಯಾವಾಗ ಇಲ್ಲಿಂದ ಹೊರಡಬೇಕೋ ನಮಗೆ ಗೊತ್ತಿಲ್ಲ. ಹಾಗಿರುವಾಗ ನನ್ನದು ಎನ್ನುವ ಅಹಂಕಾರ ಯಾಕೆ? ಇಲ್ಲಿ ಎಲ್ಲಿಗೂ ಹೋಗಬೇಕಿಲ್ಲ, ಯಾವುದನ್ನು ಯಾರನ್ನೂ ಬಿಡಬೇಕಾಗಿಲ್ಲ. ಆದರೆ ಅದನ್ನೇ ಸರ್ವಸ್ವ, ಅದೇ ಶಾಶ್ವತ ಎನ್ನುವ ಭ್ರಮೆಯನ್ನು ಬಿಡಬೇಕಷ್ಟೆ. ಭಗವಂತ ಕೊಟ್ಟಿದ್ದಾನೆ, ಕೊಟ್ಟಷ್ಟು ಕಾಲ ಇಟ್ಟಷ್ಟು ಕಾಲ ಅದನ್ನು ಸನ್ಮಾರ್ಗದಲ್ಲಿ ಬಳಸಬೇಕು. ನಾವು ನಂಬುವ ದೇವತಾರೂಪವನ್ನೇ ಆರಾಧಿಸಬೇಕು. ಆ ಭಕ್ತಿಯೇ, ಆ ನಂಬಿಕೆಯೇ ಭಗವಂತನನ್ನ ಸೇರುವ ಮಾರ್ಗ. ನಮ್ಮ ಪಾಲಿಗೆ ಬಂದುದನ್ನು ದೇವರ ಆಜ್ಞೆಯೆಂದೇ, ಆ ಭಗವಂತನ ಪ್ರಸಾದವೆಂದೇ ಮಾಡಬೇಕು. ಆಗೋದಿಲ್ಲವೆಂದು ಓಡಿ ಹೋದರೆ ಮುಂಬರುವ ಸುಖ ಪ್ರಾಪ್ತಿ ಅಳಿಸಿ ಹೋಗುತ್ತೆ. ನಿನಗೆ ಸಿಕ್ಕ ಸಂಸಾರದಲ್ಲಿ ಬದುಕು, ನಿನ್ನ ಪಾಲಿಗೆ ಭಗವಂತ ಕೊಟ್ಟಿದ್ದನ್ನು ಸ್ವೀಕರಿಸು, ನಿನ್ನೆಲ್ಲ ಸರ್ವಸ್ವವನ್ನು ಪರಮ ರಕ್ಷಕ ಭಗವಂತ ಎಂದು ಅವನಲ್ಲಿ ಅರ್ಪಿಸು. ಹೀಗೆ ಬದುಕುವುದರಿಂದ ನಮ್ಮ ಆತ್ಮಕ್ಕೆ ಅಂಟಿದ ಕೊಳೆ ತೊಳೆದು ಹೋಗುತ್ತೆ, ಮನಸ್ಸು ಸ್ವಚ್ಛವಾಗತ್ತೆ, ಆಗ ಜ್ಞಾನ ಬೆಳಗತ್ತೆ, ಭಗವಂತನ ಸಾಕ್ಷಾತ್ಕಾರವಾಗತ್ತೆ. ಇದರಿಂದ ಮತ್ತೆ ಮರಳಿ ಬಾರದ ಶಾಶ್ವತ ಮೋಕ್ಷವನ್ನ ಜೀವ ಪಡೆಯಬಲ್ಲ ಎನ್ನುತ್ತಾನೆ ಶ್ರೀಕೃಷ್ಣ. ಮನುಷ್ಯ ಪಾಪ ಕೂಪದಲ್ಲೇ ಮಿಂದೆಳುವ ಜೀವಿ. ಬುದ್ಧಿ ಮನಸ್ಸುಗಳ ಕೊಳಕು ದರ್ಶನವೇ ಪಾಪ ಕರ್ಮಗಳ ನೊಗೆ ಹೊರೋದಕ್ಕೆ ಮೂಲ ಕಾರಣ. ಅದಕ್ಕಾಗಿ ಮನಸ್ಸಿಗೆ ಬುದ್ಧಿ ಕೊಡಬೇಕು. ಬುದ್ಧಿ ಹೇಳೋದನ್ನ ಮನಸ್ಸಿನ ಉದರಕ್ಕೆ ನೂಕಬೇಡಿ ಅಂತ. ಯಾಕಂದ್ರೆ ಅಲ್ಲಿ ಕಲ್ಮಶವೇ ಹೊರತು ಪರಿಶುದ್ಧವಾದದ್ದು ಹಿಂತಿರುಗೋದಿಲ್ಲ. ಮನಸ್ಸಿನ ಮೇಲೆ ಹಿಡಿತ ಸಾಧಿಸಿದರೆ ಎಲ್ಲವೂ ದೇವಮಯವಾಗೋದ್ರಲ್ಲಿ ಸಂಶಯವೇ ಇಲ್ಲ. ಕೃಷ್ಣಂ ಒಂದೇ ಜಗದ್ಗುರು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.